ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ನಮ್ಮ ಜೀವನದಲ್ಲಿ ಕೆಲವು ತಿಂಗಳುಗಳು ಬಂದಾಗಲೇ ನಮ್ಮ ಮನಸ್ಸು ಆಧ್ಯಾತ್ಮಿಕತೆಯಿಂದ ತುಂಬಿ ತುಳುಕ್ತಾ ಇರತ್ತೆ. ಅವುಗಳಲ್ಲಿ ಒಂದು ಅಂತ ಅಂದ್ರೆ ಶ್ರಾವಣ ಮಾಸ. ಈ ಶ್ರಾವಣ ಮಾಸವನ್ನ ಯಾಕೆ ಪವಿತ್ರ ಮಾಸ ಅಂತ ಕರೀತಾರೆ, ಹಾಗೆ ಈ ಮಾಸದಲ್ಲಿ ಪ್ರಕೃತಿಯೇ ಬದಲಾಗತ್ತೆ ಅನ್ನುವ ಒಂದು ಸಂದೇಶ ಇದೆ. ಹಾಗೆ ಈ ಮಾಸವನ್ನ ಶಿವನ ಮಾಸ ಅಂತಲೂ ಕೂಡ ಕರೀತಾರೆ. ಹಾಗೆ ಈ ಮಾಸದಲ್ಲಿ ಬರುವಂತಹ ವ್ರತಗಳು ಯಾವ್ಯಾವು, ಚಂದ್ರನ ಕಥೆ ಏನು, ಗಂಗಾಜಲದ ಮಹಿಮೆ ಏನು, ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಭೇಟಿ ನೀಡಿ ಈ ವಿಡಿಯೋವನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಾದ್ರೆ ಈ ವಿಡಿಯೋವನ್ನ ಶುರು ಮಾಡೋಣ. ಮೊದಲನೇದಾಗಿ ಶ್ರಾವಣ ಮಾಸವನ್ನ ಯಾಕೆ ಪವಿತ್ರ ಮಾಸ ಅಂತ ಕರೀತಾರೆ, ಹಾಗೆ ಈ ಶ್ರಾವಣ ಅಂತ ಕರೆಯೋದಕ್ಕೆ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಪ್ರತಿಯೊಂದು ವರ್ಷವೂ ಕೂಡ ಆಷಾಢ ಮಾಸ ಮುಗಿದ ಮೇಲೆ ಬರುವಂತಹ ಹುಣ್ಣಿಮೆಯ ಬಳಿಕ ಆಕಾಶದಲ್ಲಿ ಒಂದು ವಿಶೇಷ ನಕ್ಷತ್ರ ತನ್ನ ಪ್ರಭಾವವನ್ನ ಹರಡುತ್ತದೆ. ಅದೇ ಶ್ರವಣ ನಕ್ಷತ್ರ. ಈ ನಕ್ಷತ್ರವೇ ಈ ಮಾಸಕ್ಕೆ ಶ್ರಾವಣ ಎಂಬ ಹೆಸರನ್ನ ತಂದುಕೊಟ್ಟಿದೆ. ನಮ್ಮ ಹಿಂದೂ ಧರ್ಮದಲ್ಲಿ ಶ್ರವಣ ಅಂತ ಅಂದ್ರೆ ಆಲಿಸುವುದು ಅನ್ನುವ ಅರ್ಥ. ಈ ತಿಂಗಳಲ್ಲಿ ಪುರಾಣ ಪ್ರವಚನಗಳನ್ನ ಕೇಳುವುದು, ದೇವರ ಸ್ತೋತ್ರವನ್ನ ಪಠಿಸುವುದು, ಧ್ಯಾನ ಮಾಡುವುದು ಇವೆಲ್ಲವೂ ಕೂಡ ನಮ್ಮ ಆತ್ಮಶುದ್ಧಿಗೆ ದಾರಿಯಾಗುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಹಾಗಾದ್ರೆ ಈ ಮಾಸದಲ್ಲಿ ಪ್ರಕೃತಿಯೇ ಬದಲಾಗುತ್ತದೆ ಅನ್ನುವ ಒಂದು ಮಾತಿದೆ. ಮಳೆಗಾಲದ ಸುಂದರ ಸಮಯ, ಹೊಲ ಹಸಿರು ಹಸಿರಾಗಿರುತ್ತದೆ, ಹೂಗಳು ಅರಳಿ ಪರಿಮಳವನ್ನ ಹರಡುತ್ತಾ ಇರ್ತವೆ. ಅದಕ್ಕಾಗಿಯೇ ಈ ಮಾಸದಲ್ಲಿ ಚೂಡಿ ಪೂಜೆ ಎಂಬ ಒಂದು ವಿಶೇಷ ಪೂಜೆ ಕೂಡ ನಡೆಯುತ್ತದೆ. 11 ಬಗೆಯ ಹೂಗಳನ್ನ ಸಂಗ್ರಹಿಸಿ ಅದರಿಂದ ಚೂಡಿಯನ್ನ ಹಾಕಿ ತುಳಸಿಗೆ ಸಮರ್ಪಿಸಿ ಪೂಜೆ ಮಾಡಿದ್ರೆ ನಮ್ಮ ಬದುಕಿನ ಸರ್ವ ಕಷ್ಟಗಳು ದೂರವಾಗುತ್ತವೆ, ಹಾಗೆ ಸರ್ವ ರೋಗಗಳು ನಿವಾರಣೆಯಾಗುತ್ತವೆ ಎಂದು ಹಿರಿಯರು ಹೇಳ್ತಾರೆ. ಮತ್ತೊಂದು ನಂಬಿಕೆ ಏನು ಅಂತಂದ್ರೆ ಶ್ರಾವಣ ಮಾಸವನ್ನ ಶಿವನ ಮಾಸ ಅಂತ ಕರೆಯೋದು. ಈ ಮಾಸದ ಮಹಿಮೆ ಹೇಳಲು ಆರಂಭಿಸಿದ್ರೆ ಅದು ಕೇವಲ ಒಂದು ಕಥೆಯಲ್ಲ, ಒಂದು ಭಾವೋದ್ರಿಕ್ತ ಪಾಠ ಅಂತಾನೆ ಹೇಳ್ಬೋದು. ನಿಮ್ಗೆ ಸಮುದ್ರ ಮಂಥನದ ಕತೆ ನೆನ್ಪಿದ್ಯಾ? ದೇವತೆಗಳು ಮತ್ತು ದಾನವರು ಅಮೃತಕ್ಕಾಗಿ ಕಾದಾಡಿದಾಗ 14 ರತ್ನಗಳು ಹೊರಬರ್ತವಂತೆ. ಅದರಲ್ಲಿನ 13 ರತ್ನಗಳನ್ನ ಹಂಚ್ಕೊಳ್ತಾರೆ. ಆದ್ರೆ ಒಂದು ರತ್ನ ಮಾತ್ರ ಅದು ರತ್ನವಲ್ಲ, ಜಗತ್ತನ್ನೇ ನಾಶ ಮಾಡುವ ಶಕ್ತಿ ಹೊಂದಿದ ಹಾಲಾಹಲ ವಿಷ ಅಂತ ಗೊತ್ತಾಗುತ್ತೆ. ಆ ವಿಷವನ್ನ ನೋಡಿದ ಕೂಡಲೇ ದೇವತೆಗಳು ಭಯದಿಂದ ನಡುಗ್ತಾ ಇರ್ತಾರೆ. ಆಗ ಒಬ್ಬನೇ ದೈವ ನಮ್ಮನ್ನೆಲ್ಲ ರಕ್ಷಿಸಲು ಮುಂದೆ ಬರ್ತಾನೆ. ಅವನೇ ಮಹಾದೇವ, ಭಗವಾನ್ ಶಿವನು. ಲೋಕ ರಕ್ಷಣೆಗೆ ಕ್ಷಣಾರ್ಧದಲ್ಲಿ ಆ ವಿಷವನ್ನ ಕುಡಿತಾನೆ. ಪಾರ್ವತಿ ದೇವಿ ಅವರ ಗಂಟಲನ್ನ ಹಿಡಿದುಕೊಂಡು ಅದು ಗಂಟ್ಲಲ್ಲೇ ಉಳಿಯುವಂತೆ ಮಾಡ್ತಾಳೆ. ಹೀಗಾಗಿ ಶಿವನು ನೀಲಕಂಠನಾಗ್ತಾನೆ. ಭಕ್ತರೇ, ಈ ಘಟನೆ ನಡೆದಿದ್ದು ಈ ಶ್ರಾವಣ ಮಾಸದಲ್ಲೇ ಎಂದು ಪುರಾಣಗಳು ಹೇಳ್ತವೆ. ಹೀಗಾಗಿ ಈ ಮಾಸವನ್ನ ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸ ಅಂತ ಹೇಳಲಾಗತ್ತೆ.
ಇನ್ನು ಈ ಮಾಸದ ಬಗ್ಗೆ ಮತ್ತೊಂದು ಕತೆ ಪ್ರಚಲಿತವಾಗಿದೆ. ಚಂದ್ರ ಪ್ರಜಾಪತಿ ದಕ್ಷಿಣ ಶಾಪಕ್ಕೆ ಒಳಗಾದಾಗ ಅವನ ದೇಹ ಕ್ಷಯಗೊಂಡು ಶಕ್ತಿ ಕಡಿಮೆಯಾಗಲು ಆರಂಭವಾಗುತ್ತೆ. ಅವನಿಗೆ ಉಳ್ಕೊಳ್ಳಲು ಮತ್ತೇನೂ ದಾರಿ ಸಿಗದೆ ಶರಣಾಗತನಾಗಿ ಶಿವನ ಬಳಿಗೆ ಬರ್ತಾನೆ. ಆ ಚಂದ್ರನಿಗೆ ಶಕ್ತಿಯನ್ನ ನೀಡಲು, ವಿಷದ ತೀವ್ರತೆ ಕಡಿಮೆ ಮಾಡಲು ಶಿವನು ತನ್ನ ಮುಡಿಗೆ ಅರ್ಧ ಚಂದ್ರನನ್ನ ಧರಿಸ್ಕೊಳ್ತಾನೆ. ಇಂದಿಗೂ ಕೂಡ ನಾವು ಶಿವನನ್ನ ನೋಡುವಾಗ ಅವರ ಮುಡಿಯಲ್ಲಿ ಆ ಅರ್ಧ ಚಂದ್ರನನ್ನ ಕಾಣ್ತೇವೆ. ಇದಾದ ನಂತರ ಎಲ್ಲಾ ದೇವರುಗಳು ಸೇರ್ಕೊಂಡು ಗಂಗಾಜಲವನ್ನ ಶಿವನಿಗೆ ಅರ್ಪಿಸ್ತಾರೆ. ಅಂದಿನಿಂದಲೇ ಶ್ರಾವಣ ಮಾಸದಲ್ಲಿ ಭಕ್ತರು ಶಿವನಿಗೆ ಗಂಗಾಜಲ ಅರ್ಪಿಸುವ ಸಂಪ್ರದಾಯ ಆರಂಭವಾಗತ್ತೆ. ನೀವು ಕೂಡ ಈ ತಿಂಗಳಲ್ಲಿ ಪ್ರತಿ ಸೋಮವಾರವೂ ಸಹ ಗಂಗಾಜಲವನ್ನ ಅರ್ಪಿಸಿ ನೋಡಿ. ನಿಮ್ಮ ಮನಸ್ಸಿಗೆ ಬರುವಂತಹ ಶಾಂತಿ, ಜೀವನದಲ್ಲಿ ಆಗುವ ಬದಲಾವಣೆ ಹಾಗೂ ನೀವೇ ಸ್ವತಃ ಅನುಭವಿಸ್ತಾ ಇರ್ತೀರ. ಹಾಗಾದ್ರೆ ಈ ಬಾರಿ ಶ್ರಾವಣ ಮಾಸ ಯಾವಾಗಿನಿಂದ ಆರಂಭ ಆಗತ್ತೆ ಅಂತ ನೋಡೋದಾದ್ರೆ, ಈ ಬಾರಿ 2025ರಲ್ಲಿ ಜುಲೈ 25ನೇ ತಾರೀಕಿನಿಂದ ಆರಂಭವಾಗಿ ಆಗಸ್ಟ್ 23ನೇ ತಾರೀಕಿನವರೆಗೂ ಶ್ರಾವಣ ಮಾಸ ಇರುತ್ತೆ. ಈ ಮಾಸದಲ್ಲಿ ಒಂದು ತಿಂಗಳು ಪೂರ್ತಿ ಹಬ್ಬಗಳು, ವ್ರತಗಳು ಸಾಲು ಸಾಲಾಗಿ ಬರ್ತಾ ಇರ್ತವೆ. ಏಕಭುಕ್ತ ವ್ರತ, ಮಂಗಳಗೌರಿ ವ್ರತ, ಬುಧ ಬೃಹಸ್ಪತಿ ವ್ರತ, ಜೀವಂತಿಕಾ ವ್ರತ, ಶನೀಶ್ವರ ವ್ರತ, ರೋಟಿಕಾ ವ್ರತ, ದೂರ್ವಾ ಗಣಪತಿ ವ್ರತ, ಅನಂತ ವ್ರತ, ನಾಗಚತುರ್ಥಿ, ನಾಗಪಂಚಮಿ, ಗರುಡ ಪಂಚಮಿ, ಸಿರಿಯಾಳ ಷಷ್ಠಿ, ಶೀತಲಾ ಸಪ್ತಮಿ, ಪುತ್ರದ ಏಕಾದಶಿ, ಪವಿತ್ರಾರೋಪಣ, ದುರ್ಗಾಷ್ಟಮಿ, ಕೃಷ್ಣಾಷ್ಟಮಿ, ವಾಮನ ಜಯಂತಿ, ಅಗಸ್ತ್ಯಾರ್ಘ, ಮಹಾಲಕ್ಷ್ಮಿ ವ್ರತ, ಹೀಗೆ ಪ್ರತಿ ವ್ರತಕ್ಕೂ ತನ್ನದೇ ಆದ ಪಾವಿತ್ರ್ಯತೆ ಇದೆ. ಇವುಗಳನ್ನ ಮಾಡಿದ್ರೆ ಮನಸ್ಸಿಗೆ ನೆಮ್ಮದಿ ದೊರಕಿ ಬದುಕಿಗೆ ಶಾಂತಿ, ಮನೆಯೊಳಗೆ ಸಮೃದ್ಧಿ ಬರಲಿದೆ ಎನ್ನುವುದು ನಮ್ಮ ನಂಬಿಕೆ. ಹಾಗೆಯೇ ಈ ಮಾಸದಲ್ಲಿ ರುದ್ರಾಕ್ಷಿಯನ್ನ ಧರಿಸುವುದು ಅತ್ಯಂತ ಶ್ರೇಷ್ಠ ಅಂತ ನಂಬಲಾಗಿದೆ. ಒಮ್ಮೆ ಧರಿಸಿದ್ರೂ ಅದು ನಮಗೆ ಕಾವಲಾಗಿ ನಿಂತು ನಮ್ಮ ಬದುಕಿಗೆ ಪವಿತ್ರತೆಯನ್ನು, ಭದ್ರತೆಯನ್ನು ನೀಡುವ ಹಾದಿಯನ್ನ ನೀಡುತ್ತೆ ಅನ್ನುವ ಒಂದು ನಂಬಿಕೆ. ಈ ಮಾಸದಲ್ಲಿ ಮಾಡಿರುವಂತಹ ಜಪ, ತಪಸ್ಸು, ದಾನ ಇವುಗಳು 10 ಪಟ್ಟು ಫಲ ನೀಡುತ್ತವೆ ಅನ್ನುವುದು ಪುರಾಣಗಳ ಆಶ್ವಾಸನೆ ಅಂತಾನೆ ಹೇಳ್ಬಹುದು. ಇನ್ನು ಶ್ರಾವಣ ಮಾಸವು ಕೇವಲ ಒಂದು ಕ್ಯಾಲೆಂಡರ್ನ ತಿಂಗಳು ಮಾತ್ರವಲ್ಲದೆ ಅದು ನಮ್ಮ ಭಕ್ತಿಯ ಸಮಯ ಅಂತಾನೆ ಹೇಳ್ಬಹುದು. ಶಿವನ ಆರಾಧನೆಯ ಕಾಲ, ಒಳ್ಳೆಯ ಕಾರ್ಯಗಳಿಗೆ ಶುಭ ಮುಹೂರ್ತ. ಹಾಗೆ ಈ ಮಾಸವನ್ನ ಸರಿಯಾಗಿ ಬಳಸ್ಕೊಂಡ್ರೆ ನಮ್ಮ ಬದುಕಿನಲ್ಲಿ ಎಷ್ಟೋ ಉತ್ತಮ ಬದಲಾವಣೆಗಳನ್ನ ತರಬಹುದು. ನಾವು ಕೇಳಿದ ಪ್ರತಿಯೊಂದು ಪುರಾಣ ಕಥೆಯನ್ನ ಮನಸ್ಸಿನಲ್ಲಿ ಮುದ್ರಿಸಿಕೊಂಡು ಅದನ್ನ ನಮ್ಮ ಜೀವನದಲ್ಲಿ ಅನ್ವಯಿಸಲು ಶ್ರಮಿಸೋಣ. ಪ್ರತಿ ಸೋಮವಾರವೂ ಶಿವನಿಗೆ ಪ್ರಾರ್ಥನೆಯನ್ನ ಮಾಡಿ ಹೃದಯದಲ್ಲಿ ನೆಮ್ಮದಿಯನ್ನ ತುಂಬಿಕೊಳ್ಳೋಣ. ಶ್ರಾವಣ ಮಾಸದ ಈ ಪವಿತ್ರ ಸಮಯದಲ್ಲಿ ಮಾಡಿದ ಪ್ರತಿಯೊಂದು ಒಳ್ಳೆಯ ಕೆಲಸವೂ ಕೂಡ ನಮ್ಮ ಭವಿಷ್ಯಕ್ಕೆ ಬೆಳಕನ್ನ ತರುವಂತೆ ಮಾಡೋಣ. ಶ್ರೀ ಶಂಭೋ ಮಹಾದೇವ.
ಶ್ರಾವಣ ಮಾಸದ ಪವಿತ್ರತೆಯನ್ನು ನಿಮ್ಮ ಜೀವನದಲ್ಲೂ ಕೂಡ ಅನುಭವಿಸಿ, ಹಾಗೆ ನಿಮ್ಮ ಮನೆಯಲ್ಲಿ ನೆಮ್ಮದಿ, ಸಮೃದ್ಧಿ, ಆರೋಗ್ಯ ತುಂಬಿರಲಿ ಎಂದು ಶಿವನ ಪಾದಗಳಲ್ಲಿ ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದು ಬೇರೆಯವ್ರಿಗೂ ಕೂಡ ಶೇರ್ ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಅವ್ರಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲೇ ಬೆಲ್ ನೋಟಿಫಿಕೇಶನ್ ಐಕಾನ್ ಕೂಡ ಇರುತ್ತೆ, ಅದನ್ನ ಪ್ರೆಸ್ ಮಾಡಿ ಎನೇಬಲ್ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ವಿಡಿಯೋಸ್ಗಳನ್ನು ನೀವು ತಪ್ಪದೆ ನೋಡಬಹುದು. ಇನ್ನು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳನ್ನ ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.